For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. It's a very important update ಇದೆ ಇಲ್ಲಿ, ನಿಮ್ಗೆ ಹೇಳಲೇಬೇಕು. ಈಗಾಗಲೇ ಸಾಕಷ್ಟು ಗ್ರೂಪ್ಸ್ ಅಲ್ಲಿ ಇದು ವೈರಲ್ ಆಗಿದೆ. ಎಷ್ಟು ಜನ ರೆಫರ್ ಮಾಡಿದ್ರು ಏನೋ ಗೊತ್ತಿಲ್ಲ. ಸೊ ನಮ್ಮ ವಾಹಿನಿಯಿಂದನೂ ನಿಮಗೆ ಒಂದಷ್ಟು ಮಾಹಿತಿ ಕೊಡಬೇಕು, ಹಾಗಾಗಿ ಇದನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರದ ನಡವಳಿಕೆಗಳು ಅಂತ ಮೆನ್ಷನ್ ಮಾಡಿದರೆ, so this videos belongs to internal reservations data ಅಂತ. ಸೊ ಒಳ ಮೀಸಲಾತಿ ವರದಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಈಗಾಗಲೇ just few days back CM sir ಆದಂಥ ಸಿದ್ದರಾಮಯ್ಯನವರು ಅಸೆಂಬ್ಲಿಯಲ್ಲಿ ಈ ಒಳ ಮೀಸಲಾತಿ ಸೊ ನಮ್ಮ ಕೈಗೆ ಬಂದಿರೋದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಟೇಟ್ಮೆಂಟ್ ಅನ್ನ ಮಾಡಿದ್ರು. ಸೊ ಮಾಡಿದ ನಂತರದಲ್ಲಿ ಇನ್ನು ಒಂದು ಹಂತ ಏನಿತ್ತು, ಅದನ್ನ ಸರ್ಕಾರದ ವತಿಯಿಂದ ಒಂದು ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕಿತ್ತು. ಸೊ ಫೈನಲ್ ಈಗ ಇಲಾಖೆಯಿಂದ ಇದೊಂದು ಅಧಿಕೃತ ಕಾಪಿ ಬಿಡುಗಡೆ ಆಗಿದೆ ನೋಡಿ. ಇದು CM ಸರ್ಗೆ ಅಂಗೀಕಾರ ಆದ ತಕ್ಷಣ ಅವರು ಇಮಿಡಿಯೇಟ್ ಒಂದೇ ಸಲ ಒಪ್ಕೊಂಡಿಲ್ಲ. ಅವರು ಒಂದಷ್ಟು ಎಕ್ಸ್ಪರ್ಟ್ಸ್ ಅನ್ನ ಕರೆಸ್ಕೊಂಡು ಕೂರಿಸ್ಕೊಂಡು ಸಚಿವ ಸಂಪುಟ ಸಭೆಯನ್ನು ಮುಂದಿಟ್ಟು ಏನಾದರೂ ಚೇಂಜಸ್ ಇರೋದನ್ನ ಮಾಡ್ಕೊಂಡು ಅದಾದ ನಂತರದಲ್ಲಿ ಇಲ್ಲಿ ಅಂಗೀಕಾರವನ್ನ ಮಾಡಿದ್ದಾರೆ. ಸೊ ಹೇಗೆ ಜಾತಿಗಳನ್ನ ಕ್ಲಾಸಿಫಿಕೇಶನ್ ಮಾಡಿ ಅವರಿಗೆ ರಿಸರ್ವೇಶನ್ಸ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ. ಸಾಕಷ್ಟಿದೆ ವಿಚಾರಗಳು. ಸೊ ವೆರಿ ಇಂಪಾರ್ಟೆಂಟ್ ಅಂತ ಯಾವ್ದು ಅನ್ಸುತ್ತೆ ಅದ್ರ ಬಗ್ಗೆ ಮಾತ್ರ ಬೆಳಕನ್ನ ಚೆಲ್ತೀನಿ. ಉಳಿದಂತ ಅಪ್ಡೇಟ್ಸ್ ನೀವು PDF ಕಾಪಿಲಿ ಓದ್ಕೊಳ್ಳಿ. ಸೊ ವಿಡಿಯೋ ಲೆಂತಿ ಆಗುತ್ತೆ. ಕಾಲಮ್ ವೈಸು ಸೊ ಹಲವಾರು ಜಾತಿಗಳ ಹೆಸರನ್ನ ಎಲ್ಲವನ್ನ ಮೆನ್ಷನ್ ಮಾಡ್ಬಿಡ್ತಾರೆ. ಸೊ ಎಗೆ ಯಾವ್ದು ಬರುತ್ತೆ, ಬಿಗೆ ಯಾವ್ದು ಬರುತ್ತೆ, ಮತ್ತೆ ಸಿಗೆ ಯಾವ್ದು ಬರುತ್ತೆ ಅಂತ ಎಲ್ಲ ಹೇಳಿಕ್ಕಾಗಲ್ಲ ಈಗ. So start from the subject ಇಲ್ಲಿ ನೋಡೋಣ. ಫಸ್ಟು ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಗಳಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸುವ ಬಗ್ಗೆ, ಶಿಕ್ಷಣ ಮತ್ತು ಉದ್ಯೋಗ, ಎಜುಕೇಶನ್ ಮತ್ತು ಎಂಪ್ಲಾಯ್ಮೆಂಟ್ನಲ್ಲಿ. ಸೊ ಪ್ರಸ್ತಾವನೆಯನ್ನು ಓದ್ಲಿಕ್ಕೆ ಹೋಗಲ್ಲ, ಬೇಕಾದ್ರೆ ನಿಮಗೆ ಒಂದು 2 ಮಿನಿಟ್ಸ್ ಹೇಳ್ಬಿಡ್ತೀನಿ ನಾನು ಪ್ರಸ್ತಾವನೆ ಏನು ಹೇಳಿದ್ರೆ ಅಂತ. ಸೊ ನೆಕ್ಸ್ಟ್ ಇವರು ಆದೇಶ ಮಾಡಿರುವುದು ಪ್ರಸ್ತಾವನೆಯಲ್ಲಿ ಏನು ವಿವರಗಳಿರುತ್ತೆ, ಸೊ ಬೇಸ್ಡ್ ಆನ್ ಆದೇಶವನ್ನು ಮಾಡಿರ್ತಾರೆ. ಹಾಗಾಗಿ ಇದನ್ನ ಹೇಳ್ಬಿಡೋಣ ಈಗ. ಸೊ ಕರ್ನಾಟಕ ಸರ್ಕಾರವು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ CA number 2317 ನಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಪಂಜಾಬ್ ರಾಜ್ಯ ಮತ್ತು ಇತರರು ವರ್ಸಸ್ ದೇವಿಂದರ್ ಸಿಂಗ್ ಪ್ರಕರಣದಲ್ಲಿ ನೀಡಿರತಕ್ಕಂಥ ತೀರ್ಪಿನನ್ವಯ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಬಗ್ಗೆ ಅಧ್ಯಯನವನ್ನು ನಡೆಸಿ ವರದಿ ಸಲ್ಲಿಸಲು ಆಯೋಗ ವಿಚಾರಣಾ ಕಾಯ್ದೆ 1952ರಂತೆ ನಿವೃತ್ತ ನ್ಯಾಯಮೂರ್ತಿ HN Nagamohan Das ಇವರ ನೇತೃತ್ವದ ಏಕ ಸದಸ್ಯ ಆಯೋಗವನ್ನ ಸರ್ಕಾರ ಏನ್ ಮಾಡಿತ್ತು ನೋಡಿ. ಪ್ರತಿಯೊಂದಕ್ಕೂ ನೋಟಿಫಿಕೇಶನ್ ನಂಬರ್ ಇರುತ್ತೆ, ಅದನ್ನು ಹೇಳಲಿಕ್ಕೆ ಹೋಗಲ್ಲ. ಸೊ ಯಾವಾಗ ದಿನಾಂಕ 12/11/2024 ಮತ್ತು ದಿನಾಂಕ 3/12/2024ರಂತೆ ರಚನೆ ಮಾಡಿ ಆದೇಶವನ್ನ ಮಾಡಿತ್ತು. ಸೊ ಇವರು ಸೂಕ್ತವಾದ ವ್ಯಕ್ತಿ, ಇವರನ್ನ ನೇಮಕ ಮಾಡಿದ್ರೆ ಪರಿಶಿಷ್ಟ ಜಾತಿಗಳ ಒಂದಷ್ಟು ಸಮೀಕ್ಷೆಯನ್ನ ಸರಿಯಾದ ರೀತಿಯಲ್ಲಿ ಕಲೆಕ್ಟ್ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ ಅಂತ ಅವರನ್ನ ನೇಮಕ ಮಾಡ್ತಾರೆ ಅವರ ನೇತೃತ್ವದಲ್ಲಿ. ಸೊ ಆಫ್ಟರ್ವರ್ಡ್ಸ್ ಏನಾಗುತ್ತೆ ಅಲ್ಲಿ, ಆಯೋಗವು ಪರಿಶಿಷ್ಟ ಜಾತಿಗಳನ್ನ ಪ್ರವರ್ಗ A, B, C, D ಮತ್ತು ಇ ಎಂದು 5 ಗುಂಪುಗಳಾಗಿ ವರ್ಗೀಕರಿಸಿದ್ದು, ಸದರಿ ಆಯೋಗದ ವರದಿಯನ್ನು ಪರಿಶೀಲಿಸಿ ಸೂಕ್ತ ನಿರ್ಧಾರಕ್ಕಾಗಿ ಸಚಿವ ಸಂಪುಟದ ಮುಂದೆ ಮಂಡಿಸಲಾಗಿದೆ. ನೋಡಿ, ಇವ್ರು ಮಾಡಿದಂತ ಹೇಗೆ ಮಾಡಿದ್ರು, ಸುಮಾರು 5 ಗುಂಪುಗಳಾಗಿ ಅದನ್ನು ವರ್ಗೀಕರಣ ಮಾಡ್ತಾರೆ. ಬಟ್ ಆದ್ರೆ ಸಚಿವ ಸಂಪುಟ ಸಭೆಗೆ ಬಂದಾದ್ಮೇಲೆ ಅದನ್ನ ಸ್ವಲ್ಪ ಕಡಿಮೆ ಮಾಡ್ಕೋತಾರೆ 5 ಗುಂಪುಗಳನ್ನು. ಹೇಳ್ತೀನಿ ಅದು ಹೇಗೆ ಅವರು ಅದನ್ನ ಕಡಿಮೆ ಮಾಡ್ತಾರೆ ಅಂತ.
ಸೊ ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ನ್ಯಾಯಮೂರ್ತಿ ಡಾಕ್ಟರ್ ಎಚ್.ಎನ್. ನಾಗಮೋಹನ್ ದಾಸ್ ಆಯೋಗ ನೀಡಿರ್ತಕ್ಕಂಥ ಸೊ ಇದೇನು ವರದಿ ಇದೆ, ಇದನ್ನ ಕೂಲಂಕುಷವಾಗಿ ಚರ್ಚೆ ಮಾಡಿದ ನಂತರದಲ್ಲಿ ಕೆಲವು ಮಾರ್ಪಾಡನ್ನ ಮಾಡಿಕೊಂಡು ಸದರಿ ವರದಿಯನ್ನ ಸಚಿವ ಸಂಪುಟ ಸಭೆಯಲ್ಲಿ ಒಪ್ಪಿರಲಾಗುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಈ ಕೆಳಕಂಡಂತೆ ಆದೇಶವನ್ನ ಮಾಡಲಾಗಿದೆ. ಯಾವುದೇ ಒಂದು ಸರ್ಕಾರಿ ಆದೇಶ ಬರಬೇಕು ಅಂದ್ರೆ ಬಿಫೋರ್ that ಏನು ಪ್ರಸ್ತಾವನೆಯನ್ನ ಹೇಳಲಾಗಿರುತ್ತೆ, ಬೇಸ್ಡ್ ಆನ್ ಆ ಪ್ರಸ್ತಾವನೆಗೆ ಪೂರಕವಾಗಿ ಆದೇಶವನ್ನು ಮಾಡ್ಕೋಬೇಕಾಗುತ್ತೆ. ಸೊ ಆ ಪ್ರಸ್ತಾವನೆಯನ್ನ ಹೇಗೆ ಕೊಡಿದ್ರೆ ಹಾಗೆ ಮಾಡಲ್ಲ, ಅಲ್ಲಿ ಒಂದಷ್ಟು ಮಾರ್ಪಾಡನ್ನ ಮಾಡಿಕೊಂಡು ಕೆಲವೊಂದು ಪಾಯಿಂಟ್ಸ್ನ ಆ್ಯಡ್ ಅಪ್ ಮಾಡಿಕೊಂಡು ಅದು ವ್ಯಾಲಿಡ್ ಆಗಿದ್ರೆ ಅವೆಲ್ಲ ಸೇರಿಸ್ಕೊಂಡು ಆದೇಶವನ್ನ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಸೊ 25ನೇ ತಾರೀಕು ಈ ಒಂದು ಆದೇಶವನ್ನ ಮಾಡಲಾಗಿದೆ. ಸೊ ಇಲ್ಲಿಂದ ನಾನು ಏನು ನಿಮಗೆ ಓದ್ತೀನಿ, it is very important. ಇಲ್ಲಿ ನೋಡಿ, ಇಲ್ಲಿ ಪ್ರತಿಯೊಂದು ಗೌರ್ಮೆಂಟ್ ನೋಟಿಫಿಕೇಶನ್ಗೂ ಒಂದು ನಂಬರ್ ಇರುತ್ತೆ, ಅದೆಲ್ಲ ಹೇಳಲಿಕ್ಕೆ ಹೋಗಲ್ಲ ನಾನು. So 25/8/2025, the very first point, ಪ್ರಸ್ತಾವನೆಯಲ್ಲಿ ವಿವರಿಸಿರ್ತಕ್ಕಂಥ ಅಂಶಗಳ ಹಿನ್ನೆಲೆಯಲ್ಲಿ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನ ಅಗತ್ಯ ಮಾರ್ಪಾಡುಗಳೊಂದಿಗೆ ಅಂಗೀಕರಿಸಿ ಪರಿಶಿಷ್ಟ ಜಾತಿಯಲ್ಲಿ ಎಷ್ಟು ಜಾತಿಗಳು ಬರ್ತಾ ಇತ್ತಲ್ಲಿ, ಸುಮಾರು 101 ಜಾತಿಗಳನ್ನ 5 ಪ್ರವರ್ಗಗಳ ಬದಲಾಗಿ, ಸೊ 5 ಪ್ರವರ್ಗಗಳ ಬದಲಾಗಿ ಏನ್ ಮಾಡಿದರೆ ಅವುಗಳನ್ನ ಇಳಿಸಿದ್ದಾರೆ. ಎಷ್ಟು ಪ್ರವರ್ಗಗಳಾಗಿ? ಸೊ 3 ಪ್ರವರ್ಗಗಳಾಗಿದ್ರೆ ಇಳಿಸಲಾಗಿದೆ. ಸೊ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಅಂತ ಅದನ್ನ ವರ್ಗೀಕರಣ ಮಾಡಿದ್ದಾರೆ. ಸೊ ಇವ್ರಿಗೆ ಏನ್ ಮಾಡ್ಬೇಕು ಈಗ ವರ್ಗೀಕರಣ ಮಾಡಾದ್ಮೇಲೆ, ಆಸ್ ಯೂಶುವಲ್ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಪ್ರಸ್ತುತ ಜಾರಿಯಲ್ಲಿರತಕ್ಕಂಥ 17% ಮೀಸಲಾತಿಯನ್ನ ಪ್ರವರ್ಗ ಎ ರಲ್ಲಿನ ಸಮುದಾಯಗಳಿಗೆ 6%, ಪ್ರವರ್ಗ ಬಿ ಯಲ್ಲಿನ ಸಮುದಾಯಗಳಿಗೆ 6%, ಹಾಗೆಯೇ ಪ್ರವರ್ಗ ಸಿ ಇರತಕ್ಕಂಥ ಸಮುದಾಯಗಳಿಗೆ 5% ಅನ್ನ ಇಲ್ಲಿ ನಿಗದಿಪಡಿಸಿದ್ದಾರೆ. ನೋಡಿ, ಇದು ಇಡೀ 17% ಏನು ರಿಸರ್ವೇಷನ್ಸ್ ಇದೆ ಅದನ್ನ ಇಲ್ಲಿ ಪ್ರವರ್ಗ ಎಗೆ ಇಷ್ಟು, ಪ್ರವರ್ಗ ಬಿಗೆ ಇಷ್ಟು ಮತ್ತೆ ಪ್ರವರ್ಗ ಸಿ ಇಷ್ಟು ಅಂತ ಅಲ್ಲಿ ವರ್ಗೀಕರಣವನ್ನ ಮಾಡಲಾಗಿದೆ ಅಂತ. ಸೊ ಇದನ್ನ ಇಮಿಡಿಯೇಟ್ ತಕ್ಷಣದಿಂದ ಜಾರಿಗೆ ಬರುವಂತೆ ಆದೇಶವನ್ನ ಮಾಡಲಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟ ವಿವರಗಳನ್ನ ಅನೆಕ್ಸರ್ 1, ಅನೆಕ್ಸರ್ 2 ಮತ್ತೆ ಅನೆಕ್ಸರ್ 3 ಅಲ್ಲಿ ಅವರು ಕೊಟ್ಟಿದ್ದಾರೆ. ಅದನ್ನ ನಿಮಗೆ ಸ್ಕಾಲ್ ಅಪ್ ಮಾಡ್ತಾ ಮಾಡ್ತಾ ಹೇಳ್ತೀನಿ ನಾನು ಅನೆಕ್ಸರ್ 1 ಅಲ್ಲಿ ಏನ್ ಮೆನ್ಷನ್ ಆಗಿದೆ ಅಂತ. ಸೊ ಸೆಕೆಂಡ್ ಪಾಯಿಂಟ್ಗೆ ಬರೋಣ. So we have to discuss the second point. ಇಲ್ಲಿ ಆಯೋಗದ ವರದಿಯಲ್ಲಿನ ಪ್ರವರ್ಗ ಇ ಅಲ್ಲಿ ನೋಡಿ, ಪ್ರವರ್ಗ ಇ ಅಲ್ಲಿ ಏನಾಗಿದೆ, ಈ ಆದಿ ಕರ್ನಾಟಕ ಮತ್ತೆ ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಅಂತಕ್ಕಂಥ ಮೂರು ಸಮುದಾಯಗಳು ಏನಾಗಿವೆ, ಈ ಮೂರು ಸಮುದಾಯಗಳು ತಮ್ಮ ಮೂಲ ಜಾತಿಯನ್ನು ಹೇಳಿಲ್ಲ. ನೋಡಿ, ಪ್ರತಿಯೊಂದು ಪ್ರವರ್ಗಕ್ಕೂ ಕೂಡ ಒಂದು ಸಮುದಾಯಕ್ಕೂ ತನ್ನ ಮೂಲ ಜಾತಿ ಅಂತ ಇದ್ದೇ ಇರುತ್ತೆ. ಸೊ ಈ ಮೂರು ಸಮುದಾಯ ನೋಡಿ, ಯಾವ್ದು ಹೇಳ್ತೀನಿ ನಾನು, ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ, ಇವು ತಮ್ಮ ಮೂಲ ಜಾತಿಯನ್ನ ಹೇಳಿಲ್ಲ. ಸೊ ಆ ಮೂಲ ಜಾತಿಯನ್ನ ಹೇಳಿಲ್ಲ ಅಂತ ಅನ್ಕೊಂಡು ಅವ್ರನ್ನ ಕೈ ಬಿಟ್ಟಿಲ್ಲ ರಿಸರ್ವೇಷನ್ಸ್ ಇಂದ. ಅವ್ರಿಗೆ ಈ ಸದರಿ ಮೂರು ಜಾತಿಗಳು ಅನುಬಂಧಗಳಲ್ಲಿ ಇರ್ತಕ್ಕಂಥ ಪ್ರವರ್ಗ ಎ ಮತ್ತೆ ಪ್ರವರ್ಗ ಬಿ ಇದೆಯಲ್ಲ, ಆ ಎರಡು ವರ್ಗಗಳ ಮೀಸಲಾತಿಯನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಥವಾ ಸೌಲಭ್ಯವನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ಅವ್ರು ಹೇಳಿದ್ರೆ ಬಹಳ ಒಳ್ಳೆ ಕೆಲಸ ಇದು ಅವ್ರಿಗೆ ಮಾಡಿರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ಲಿ ನೋಡಿ, ಯಾವ ನೋಟಿಫಿಕೇಶನ್ ಆಗ್ಬೇಕಿತ್ತು ಅದು ಯಾಕೆ ಸ್ಟೇ ಆಗಿತ್ತು, ಇದರಿಂದನೇ ಸ್ಟೇ ಆಗಿತ್ತು. ಯಾವುದು ಅಂದ್ರೆ ಫಸ್ಟ್ ಸ್ಟೇ ಆಗಿದ್ದು ರಾಜ್ಯ ಸಿವಿಲ್ ಸೇವೆಗಳ ಹುದ್ದೆಗಳ ಒಳ ಮೀಸಲಾತಿ ಹಿನ್ನೆಲೆಯಲ್ಲಿ ಅದನ್ನ ತಡೆ ಹಿಡಲಾಗಿತ್ತು ಆ ನೇರ ನೇಮಕಾತಿ ಪ್ರಕ್ರಿಯೆನ. ಸೊ ಇಮಿಡಿಯೇಟ್ ಮೊದಲು ಟೇಕ್ ಆಫ್ ಮಾಡಿ, ಯಾಕೆಂದ್ರೆ ಫಸ್ಟ್ ಸ್ಟೇ ಆಗಿದ್ದು ಅದನ್ನೇ. ಸಿವಿಲ್ ಸೇವೆಗಳ ಹುದ್ದೆಗಳಿಗೆ ಸಂಬಂಧಪಟ್ಟಂತ ಆ ಹುದ್ದೆಗಳನ್ನು ಕಾಲ್ಫರ್ ಮಾಡಲಿಕ್ಕೆ ಬೇಡ, ಈ ಎಲ್ಲ ಸಮೀಕ್ಷೆಗಳು ವರದಿಗಳು ಕಂಪ್ಲೀಟ್ ಆಗ್ಬಿಡ್ಲಿ, ಆಮೇಲೆ ಮಾಡೋಣ ಅಂತಿತ್ತು. ಈಗಾಗಿದೆ, ಈಗ ಇಲಾಖೆಯಿಂದ ಅಧಿಕೃತವಾಗಿ ಬಿಡುಗಡೆ ಆಗಿದೆ. ಫಸ್ಟ್ ಟೇಕ್ ಆಫ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಇಮಿಡಿಯೇಟ್ ಆ ನೇರ ನೇಮಕಾತಿಯ ಪ್ರಕ್ರಿಯೆಯನ್ನು ಆರಂಭ ಮಾಡಲಿಕ್ಕೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯಿಂದ ಕ್ರಮ ವಹಿಸುವುದು ಅಂತ ಹೇಳಿದ್ದಾರೆ. ಸೊ ಎಲ್ಲಾ ಇಲಾಖೆಗಳು ಮತ್ತು ಅವುಗಳ ಅಧೀನದ ಎಲ್ಲಾ ನಿಗಮ ಮಂಡಳಿ ಸಂಸ್ಥೆಗಳಲ್ಲಿ ಮುಂಬಡ್ತಿ ಪ್ರಕ್ರಿಯೆಯನ್ನು ಕೂಡ ಸಹ ಮುಂದುವರಿಸಬಹುದಾಗಿದೆ. ಯಾವ ಯಾವ ಪ್ರಕ್ರಿಯೆಗಳು ಸ್ಟಾಪ್ ಆಗಿತ್ತು ಅಥವಾ ಸ್ಟೇ ಆಗಿತ್ತು, ಇಮಿಡಿಯೇಟ್ ಅದನ್ನ ಆರಂಭ ಮಾಡಿ ಅಂತ. ಸೊ ನಂಬರ್ 4 ಇಲ್ಲಿ ಉದ್ಯೋಗದ ನೇಮಕಾತಿಯಲ್ಲಿ ಹಾಜರಾಗುವ ಎಲ್ಲ ಅಭ್ಯರ್ಥಿಗಳಿಗೆ ಆಯಾ ನೇಮಕಾತಿಗಳಿಗೆ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆ ನೀಡಲು ತೀರ್ಮಾನ ಮಾಡಲಾಗಿದ್ದು, that is very important. ಇದನ್ನು ಕೂಡ ಸಿಎಂ ಅವರು ಅಸೆಂಬ್ಲಿಯಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ರು. ಯಾಕೆಂದ್ರೆ ಸಾಕಷ್ಟು 2024ರಲ್ಲಿ ಶುರುವಾಗಿದ್ದ ಕಥೆ ಇದು, ಅಲ್ಲಿಂದ ಇಲ್ಲಿವರೆಗೆ ಹತ್ತತ್ರ 1 ಇಯರ್ ಆಗ್ಬಿಟ್ಟಿದೆ ಈಗ. ಸೊ ಏಜ್ ಹೋಗ್ತಾ ಇರುತ್ತೆ, ಅಪ್ಲಿಕೇಶನ್ ಹಾಕ್ಲಿಕ್ಕಾಗಲ್ಲ, ಅಭ್ಯರ್ಥಿಗಳಿಗೆ ತುಂಬಾ ಹಿಂಸೆ, ಇವೆಲ್ಲವೂ ಕೂಡ ಹತಾಶರಾಗ್ತಾರೆ, ನಿರಾಶರಾಗ್ತಾರೆ. ಹಾಗಾಗಿ ಅವ್ರಿಗೆ ಯಾರಿಗೂ ಡಿಸಪಾಯಿಂಟ್ ಮಾಡೋದು ಬೇಡ ಅಂತ ಹೇಳಿ ಕೇವಲ 1 ವರ್ಷದ ಅವಧಿಗೆ ಸೀಮಿತವಾಗಿ ಅವ್ರಿಗೆ ಏಜ್ ಇಂದ ರಿಲ್ಯಾಕ್ಸೇಷನ್ ಮಾಡಿದ್ದಾರೆ. ಯಾಕಂದ್ರೆ ಅಲ್ಲಿ ಏನು ವಿಳಂಬ ಇತ್ತು ಅದನ್ನ ಇಲ್ಲಿ ಸರಿದೂಗಿಸ್ತಾ ಇದ್ದಾರೆ ಇಲ್ಲಿ. ಹಾಗಾಗಿ ಈ ಬಗ್ಗೆ ಪ್ರತ್ಯೇಕವಾಗಿ ಆದೇಶವನ್ನು ಮಾಡಲಿಕ್ಕೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯು ಅಗತ್ಯ ಕ್ರಮ ವಹಿಸುವುದು ಅಂತ ಹೇಳಿದ್ದಾರೆ. ಸೊ ಯಾವುದೇ ನೋಟಿಫಿಕೇಶನ್ ಮಾಡಿದ್ರೆ ಇದನ್ನ ಆಡ್ ಅಪ್ ಮಾಡಬೇಕು. ಈಗ 1 ವರ್ಷದ ಒಂದು ಏಜ್ ರಿಲ್ಯಾಕ್ಸೇಷನ್ಗೆ ಸಂಬಂಧಪಟ್ಟಂತ ಆದೇಶದ ಕಾಪಿಯನ್ನ ಪ್ರತ್ಯೇಕವಾಗಿ ಅವ್ರು ಮಾಡ್ತಾರೆ. ಸೊ ಅದು ಬಂದೇ ಬರುತ್ತೆ ಅದು. ಸೊ ನೆಕ್ಸ್ಟ್ ನಂಬರ್ 5 ಅಲ್ಲಿ ಹೊಸ ದತ್ತಾಂಶ ಅಥವಾ ಮಾಹಿತಿ ಬಂದಾಗ ಅಗತ್ಯ ಮಾರ್ಪಾಡುಗಳನ್ನು ಮಾಡಲಿಕ್ಕೆ ಕರ್ನಾಟಕ ರಾಜ್ಯ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಆಯೋಗಕ್ಕೆ ಅಧಿಕಾರ ನೀಡುವ ಬಗ್ಗೆ ಕರ್ನಾಟಕ ರಾಜ್ಯ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಆಯೋಗ ಅಧಿನಿಯಮ 2002ಕ್ಕೆ ಸೂಕ್ತ ತಿದ್ದುಪಡಿಯನ್ನು ಮಾಡಲಾಗುವುದು ಅಂತ. ಏನಾದರೂ ಇನ್ ಕೇಸ್ ಹೊಸ ದತ್ತಾಂಶ ಮತ್ತು ಮಾಹಿತಿಗಳು ಬಂದಾಗ ಏನಾದ್ರು ಚೇಂಜಸ್ ಮಾಡಬೇಕು ಅಂತಂದ್ರೆ ಇವರ ಗಮನಕ್ಕೆ ತಂದು ಅದನ್ನು ತಿದ್ದುಪಡಿ ಮಾಡಬೇಕಾಗುತ್ತೆ. ಅದಕ್ಕೆ ಪ್ರತಿಯೊಂದಕ್ಕೊಂದು ಅಧಿನಿಯಮ ಮತ್ತು ಆಕ್ಟ್ ಅವೆಲ್ಲ ಇರ್ತದೆ. ಸೊ ಅದಕ್ಕೆ ಇನ್ಫಾರ್ಮ್ ಮಾಡಿ ಅದನ್ನ ನೋಡಿಕೊಂಡು ಕರೆಕ್ಷನ್ ಮಾಡಬೇಕಾಗುತ್ತೆ ಅಂತ. ಸೊ ನೆಕ್ಸ್ಟು ಇನ್ನು ನಂಬರ್ 6 ನೋಡೋಣ ಏನಿದೆ ಅಂತ. ಇಲ್ಲಿ ಪರಿಶಿಷ್ಟ ಜಾತಿಗಳಲ್ಲಿನ ಚಲನಶೀಲತೆಯನ್ನ ಹಾಗೂ ಲಭ್ಯವಾಗುವ ದತ್ತಾಂಶಗಳನ್ನು ಪರಿಶೀಲಿಸಿಕೊಂಡು ಕಾಲಕಾಲಕ್ಕೆ ಈ ಜಾತಿಗಳನ್ನು ಅಧ್ಯಯನ ಮಾಡಿ ವರದಿ ನೀಡಲಿಕ್ಕೆ ಶಾಶ್ವತ ಪರಿಶಿಷ್ಟ ಜಾತಿಗಳ ಆಯೋಗವನ್ನು ರಚನೆ ಮಾಡಲಾಗುವುದು ಅಂತ. ಸೊ ಇವ್ರಿಗೆ ಆದಂತ ಪ್ರತ್ಯೇಕವಾಗಿ ಪರ್ಮನೆಂಟ್ ಆಗಿ ಒಂದು ಆಯೋಗವನ್ನು ಮಾಡಲಿಕ್ಕೆ ಅಥವಾ ರಚನೆಯನ್ನು ಮಾಡಲಿಕ್ಕೆ ಅದನ್ನು ಕೂಡ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ ಅಂತ. ನೆಕ್ಸ್ಟ್ ಏಳನೇದು, ಒಳ ಮೀಸಲಾತಿ ಹೋರಾಟಗಾರರ ಮೇಲಿನ ಮೊಕದ್ದಮೆಗಳನ್ನ ಹಿಂಪಡೆಯಲು ನಿರ್ಧರಿಸಲಾಗಿದ್ದು, ಈಗಾಗಲೇ ಇವರಿಗೆಲ್ಲ ಒಂದಷ್ಟು ಕಂಪ್ಲೇಂಟ್ಸ್ ಎಲ್ಲ ಆಗಿತ್ತು ಈಗ ಮುಂಚೆ ಎಲ್ಲ ಹೋರಾಟ ಮಾಡಬೇಕಾದ್ರೆ, ಈಗ ಅದನ್ನೆಲ್ಲ ವಿತ್ಡ್ರಾ ಮಾಡ್ತಿದ್ದಾರೆ. ಅವ್ರ ಮೇಲಿದ್ದಂತ ಕೆಲವೊಂದು ಮೊಕದ್ದಮೆಗಳನ್ನ ವಾಪಸ್ ಪಡ್ಕೊಳ್ಳಿಕ್ಕೂ ಹೇಳಿದ್ದಾರೆ ಇಲ್ಲಿ. ಸೊ ರಾಜ್ಯದ ವಿವಿಧ ನ್ಯಾಯಾಲಯಗಳಲ್ಲಿ ವಿಚಾರಣೆಯಲ್ಲಿರ್ತಕ್ಕಂಥ ಅಪರಾಧ ಪ್ರಕರಣಗಳ ಕುರಿತು ಪರಿಶೀಲಿಸಿ ತುರ್ತಾಗಿ ಸರ್ಕಾರಕ್ಕೆ ಶಿಫಾರಸು ಮಾಡುವ ಬಗ್ಗೆ ಸದರಿ ವಿಷಯಕ್ಕೆ ಸಂಬಂಧಪಟ್ಟಂತ ಸಚಿವ ಸಂಪುಟ ಉಪಸಮಿತಿಯು ಕ್ರಮವಹಿಸುವುದು. ಸೊ ಇದಕ್ಕೆ ಮೇನ್ ಬಂದ್ಬಿಟ್ಟು ಪರಮೇಶ್ವರ್ ಸರ್ ಬರ್ತಾರೆ ಅವರು, ಗೃಹ ಇಲಾಖೆ. ಸೊ ಈ ಬಗ್ಗೆ ಅಗತ್ಯ ಕ್ರಮ ತೆಗೆದುಕೊಳ್ಳೋದು ಅಂತ ಹೇಳಿದ್ದಾರೆ ಇಲ್ಲಿ. ಸೊ ನೆಕ್ಸ್ಟ್ ಮೇಲ್ಕಂಡ ಆದೇಶವನ್ನ ಸಚಿವ ಸಂಪುಟ ಪ್ರಕರಣ ಸಂಖ್ಯೆ, ಅದಕ್ಕೊಂದು ಪ್ರತಿಯೊಂದಕ್ಕೊಂದು ಸಂಖ್ಯೆ ಅಂತ ಇರುತ್ತೆ, C658/2025 ದಿನಾಂಕ 19/8/2025 ಅನ್ವಯ ಹೊರಡಿಸಲಾಗಿದೆ ಅಂತ ಹೇಳ್ತಾರೆ. ಅಂದ್ರೆ ಇವತ್ತಿನ ಡೇಟ್ಗೆ ಅದನ್ನ ಇಲ್ಲಿ ಬಿಡುಗಡೆ ಮಾಡಲಾಗಿದೆ, ಅಂದ್ರೆ ಪ್ರಕಟ ಮಾಡಲಾಗಿದೆ ಅಂತ. ಸೊ ಇದು ಯಾರ್ಯಾರಿಗೆ ತಲುಪಬೇಕು ಯಾರಿಗೂ ತಲುಪಿದೆ ಇದು. ನಾನು ಅವಾಗಲೇ ಹೇಳಿದ್ನಲ್ಲ, ಗುಂಪು ಎ, ಗುಂಪು ಬಿ ಮತ್ತು ಗುಂಪು ಸಿ ಅಂತ ಅಂದ್ಬಿಟ್ಟು ಅನೆಕ್ಸರ್ಸ್ ಅಲ್ಲಿ ಎಲ್ಲವನ್ನು ಹೇಳಿದ್ದಾರೆ. So this is the annexure 1 ಕಾಪಿಯಲ್ಲಿ ನೋಡಿ, ಇಲ್ಲಿ ಪ್ರವರ್ಗ ಎ ಅಲ್ಲಿ ಯಾವ್ಯಾವ ಸಮುದಾಯಗಳು ಅಂದ್ರೆ ಎಷ್ಟೆಷ್ಟು ಪ್ರಮಾಣದ ಮೀಸಲಾತಿ ಅಂತ ನೋಡಿ. 6% ಮೀಸಲಾತಿ ಪಡ್ಕೊಳ್ತಕ್ಕಂಥ ಸಮುದಾಯಗಳು ಪ್ರವರ್ಗ ಎನಲ್ಲಿ ನೋಡಿ ಇಲ್ಲಿ ಸಾಕಷ್ಟಿದೆ ಇಲ್ಲಿ. ಸೊ ಬಾಂಬಿ, ಆಸಾದರು, ಆಶೋಡಿ, ಚಮಾಡಿಯ, ಚಾರ್ಮರ್, ಚಂಬರ್, ಚಾಮ್ಗರ್ ಅಂತ ಹಲವಾರು ಸಾಕಷ್ಟಿದೆ ಇಲ್ಲಿ. ಸೊ ಚಂಡಾಳ, ಧೋರ್ ಮತ್ತೆ ಹಲ್ಸಾರ್, ಹುಲ್ಸಾರ್, ಹಲ್ಸ್ವಾರ್, ಹೋಸ್ಲಾ, ಕಡಿಯಾನ್ ಅಂತ ಡಿಫ್ರೆಂಟ್ ಆಗಿದೆ, ಹೇಳಲಿಕ್ಕೆ ಬಹಳ ವಿಶೇಷವಾಗಿದೆ ಇದು. ಹಾಗಾಗಿ ನೋಡಿ ಸೀರಿಯಲ್ ನಂಬರ್ಸ್ ಅಲ್ಲಿ ಒಂದೊಂದು ಅನೆಕ್ಸರ್ ಅಲ್ಲಿ ಸೊ ಹೆಚ್ಚು ಕಡಿಮೆ ಸುಮಾರು 16 ಇದೆ ಇಲ್ಲಿ ಕ್ರಮ ಸಂಖ್ಯೆಯಲ್ಲಿ. ಹಾಗಾಗಿ ಇದು ಅನೆಕ್ಸರ್ 1. ನೆಕ್ಸ್ಟ್ ಪ್ರವರ್ಗ 2 ನೋಡಿ ಇಲ್ಲಿದೆ. ಇಲ್ಲಿ ಸರ್ಕಾರಿ ಆದೇಶ ಸಂಖ್ಯೆ ಪ್ರತಿಯೊಂದಕ್ಕೂ ಅದಕ್ಕೆ ಆದಂಥ ಒಂದು ನೋಟಿಫಿಕೇಶನ್ ನಂಬರ್ ಬರುತ್ತೆ. ಪ್ರವರ್ಗ 2 ಅವ್ರಿಗೂ ಕೂಡ ಇಲ್ಲಿ 6% ಮೀಸಲಾತಿ ಇಲ್ಲಿ ನೋಡಿ. ಇಲ್ಲಿ ಅನುಮಕ್ಕು, ಆರೆಮಾಲ, ಆರ್ವಮಾಲ, ಸೊ ಬಲಗಾಯಿ, ಛಲವಾದಿ, ಅದು ಬಿಟ್ರೆ ಚೆನ್ನಯ್ಯ, ಪಲ್ಲಾನು, ಹೋಲಾಯ, ಹೋಲೇರ್, ಹೋಲೆಯ ಮತ್ತೆ ಸೊ ಮಾಲಹನ್ನಾಯಿ, ಹೀಗೆ ಹಲವಾರು ಪಂಗಡಗಳನ್ನ ಇಲ್ಲಿ ಈ ಮೀಸಲಾತಿಯಲ್ಲಿ ಕೊಡಲಾಗಿದೆ ಅಂತ. ಸೊ ನೆಕ್ಸ್ಟು ಇನ್ನು ಸರ್ಕಾರಿ ಆದೇಶ ಸಂಖ್ಯೆ ಸೊ here we go. ಇಲ್ಲಿ 5% ಇವರಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಯಾರು ಬರ್ತಾರೆ ಅಂತ 5%ಗೆ ಒಳ ಮೀಸಲಾತಿಯಲ್ಲಿ ನೋಡಿ ಇಲ್ಲಿ ಹೇಳಿದ್ರೆ ಇಲ್ಲೂ ಕೂಡ ಸಾಕಷ್ಟಿದೆ ಇಲ್ಲಿ ಆಗೇರು, ಅಜೀಲಾ, ಸೊ ಬೈರಾ, ಬಕದ್, ಬಕುಡ, ಬಾಂಡಿ, ಅದು ಬಿಟ್ರೆ ನೋಡಿ ಇಲ್ಲಿ ಬಂದರೆ ನೀವು ಇದನ್ನು ಹೇಳಲಿಕ್ಕೆ ನಾನು ಹೇಳಿದ್ನಲ್ಲ ವಿಶೇಷವಾಗಿದೆ. ಇವೇನು ಇವೆಲ್ಲ ನಾವು ಕೇಳಿಲ್ಲ, ಓದೇ ಇಲ್ಲ. ಇದು ನೋಡಿ ಒಳ ಮೀಸಲಾತಿಯಲ್ಲಿ ಬರ್ತಕ್ಕಂಥ ಒಳಪಂಗಡಗಳು, ಒಳ ಸಮುದಾಯಗಳು, ಉಪಜಾತಿ ಅಂತ ಅನ್ಕೊಂಡು ಎಷ್ಟು ಬರ್ತವೆ ಅಂತ ಹೇಳಿ ಇವೆಲ್ಲ ಎಲ್ಲೂ ಕೇಳಲಿಕ್ಕೆ ಸಾಧ್ಯ ಇದೆ. ಎಲ್ಲವನ್ನ ಗುರ್ತು ಮಾಡಿ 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 ಪಾಪ ಅವ್ರಿಗೂ ಕೂಡ ರಿಸರ್ವೇಷನ್ಸ್ ಅನ್ನ ಇಲ್ಲಿ ಪ್ರೊವೈಡ್ ಮಾಡಿರುವಂಥದ್ದು. ಹೀಗೆ ನೋಡಿ ಯಾವ ಇಷ್ಟು ಕೂಡ ಅನೆಕ್ಸರ್ 1, ಅನೆಕ್ಸರ್ 2 ಮತ್ತೆ ಅನೆಕ್ಸರ್ 3 ಅಲ್ಲಿ ಬಂದಿರತಕ್ಕಂಥ ಒಂದು ರಿಸರ್ವೇಷನ್ಸ್ ಅದನ್ನ ವರ್ಗೀಕರಣವನ್ನು ಮಾಡಲಾಗಿದೆ ಅಂತ. ಅಂದ್ರೆ 70% ಅನ್ನ ಇಲ್ಲಿ ಮೂರು ಪ್ರವರ್ಗಗಳಿಗೂ ಕೂಡ ಅವರು ವರ್ಗೀಕರಣ ಮಾಡಿ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಬಹಳ ಪ್ರಮುಖವಾದಂಥ ಇಂಪಾರ್ಟೆಂಟ್. ಆಮೇಲೆ ತುಂಬಾ ಜನ ಕಾಯ್ತಿದ್ದು ಈಗ ಸರ್ಕಾರದಿಂದ ಈ ಒಳ ಮೀಸಲಾತಿ ವರದಿ ಅಂಗೀಕಾರ ಆಗಿದೆ, ಒಪ್ಪಿಗೆ ಆಗಿದೆ ಅಂತ ಫಸ್ಟ್ ನೋಟಿಫಿಕೇಶನ್ ಮಾಡಿಬಿಟ್ರೆ ನಮ್ಗೆಲ್ಲ ಡೌಟ್ಸ್ ಇರ್ತಲ್ಲ ಕ್ಲಿಯರ್ ಆಗ್ಬಿಡುತ್ತೆ ಅಂತ. ಸೊ ಈಗ ನೋಟಿಫಿಕೇಶನ್ ಕಾಪಿ ಬಿಡುಗಡೆ ಆಗ್ಬಿಟ್ಟಿದೆ ಈಗ. ಸೊ ಯಾವ ಯಾವ ಇಲಾಖೆಯಲ್ಲಿ ನೋಟಿಫಿಕೇಶನ್ ಆಗಬೇಕು, ಇದನ್ನು ಮಾಡಬೇಕು, that is very important. ಇಷ್ಟು ದಿನ ಇದಕ್ಕೆ ಕಾದಿದ್ದಾಯ್ತು. ಈಗ ಒಂದು ವರ್ಷ ಏಜ್ ಕೂಡ ರಿಲ್ಯಾಕ್ಸೇಷನ್ ಮಾಡಿದ್ದಾರೆ. ಏನೋ ಇಷ್ಟು ದಿನ ಹೆಂಗೋ ಸಹಿಸ್ಕೊಂಡು ಎಲ್ಲರೂ ವೆಯ್ಟ್ ಮಾಡಾಯ್ತು. ಆ್ಯಂಡ್ ಇದರಿಂದ ಮುಂದೆ so various departments, very importantly education department ಹತ್ತತ್ರ 17,000 ಆಫ್ ಟೀಚರ್ ರಿಕ್ರೂಟ್ಮೆಂಟ್ ಸಮಸ್ಯೆ ಇರುವಂಥದ್ದು, ಅದು ಕಾಲ ಹಾಕಬೇಕು. ಸೊ ಅಲ್ಲಿ HKಗೆ ಫಸ್ಟ್ ಮಾಡ್ತಾರೋ, ನಾನ್ HKಗೆ ಫಸ್ಟ್ ಮಾಡ್ತಾರೋ, ಅನುದಾನಿತ ಪ್ರೌಢಶಾಲೆಗಳು ಅಂತ ಇದನ್ನು ಮಾಡ್ತೀವಿ ಅಂತ ಹೇಳಿದ್ರೆ ಹೆಂಗೆ ಹೆಂಗೆ ಮಾಡ್ತಾರೋ ಏನು ಕತೆ, ಇವೆಲ್ಲಕ್ಕೂ ಬೇಗ ಟೇಕ್ ಆಫ್ ಆಗ್ಬಿಡ್ಬೇಕು. ನೋಡೋಣ ಎಷ್ಟೆಷ್ಟು ಬೇಗ ಆಗುತ್ತೆ ಅಂತ. ಸಾಕಷ್ಟು ಜನ ಸಾಕಷ್ಟು ಬೈಟ್ ಬಿಟ್ಬಿಟ್ಟಿದ್ದಾರೆ ಮೀಡಿಯಾಗಳಲ್ಲಿ, ಬಂತು ಅಂದ್ರೆ ನಾವು ಮಾಡಿ ಬಿಸಾಕ್ಬಿಡ್ತೀವಿ ಹಾಗೆ ಹೀಗೆ ಅಂತ. ಈಗ ನೋಡೋಣ ಈಗ ಎಷ್ಟರ ಮಟ್ಟಿಗೆ ಬೇಗ ಇದರೆಲ್ಲರ ಪ್ರಕ್ರಿಯೆಗಳು ಆರಂಭ ಆಗುತ್ತೆ ಅಂತ. ಇದನ್ನ ಹೇಳಬೇಕಿದ್ದು ಹೇಳಿದೀನಿ. ಸೊ ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ. Thank you so much.